Hi friends, welcome back to my channel. ಇವತ್ತು ನೋಡ್ತಾ ಇದ್ದೀರಾ ನವರಾತ್ರಿಯ ಮೂರನೇ ದಿನ. ಹೊಸ್ಲಿಗೆ ಈ ರೀತಿ ಅಲಂಕಾರ ಮಾಡಿಕೊಂಡೆ. ಅದಾದ ನಂತರ ದೇವರ ಹತ್ರ ನೆನ್ನೆ ಇಟ್ಟಿದ್ದಂಥ ಹೂವು ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡೆ. ದೇವರಿಗೆ ಮತ್ತೆ ಅಲಂಕಾರ ಮಾಡಬೇಕು ಮೂರನೇ ದಿನ. ಇವತ್ತು ಚಂದ್ರಘಂಟಾ ದೇವಿಯ ಅಲಂಕಾರ ಅಂತ ಹೇಳಿ, ಇವತ್ತು ದೇವರಿಗೆ ಪ್ರಿಯವಾದ ಹೂವು ಅಂದರೆ ಕಮಲದ ಹೂವು ಅಂತ ಹೇಳಿದ್ರಿಂದ ನಾನು ಕಮಲದ ಹೂವನ್ನ ತರಿಸ್ಕೊಂಡಿದ್ದೆ. ಮತ್ತು ಕನಕಾಂಬರ ಹೂವಲ್ಲಿ ಕೂಡ ನಾನು ಅಲಂಕಾರನ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ಲ, ತಾವರೆ ಹೂವು, ಕನಕಾಂಬರ ಹೂವನ್ನು ನಾನು ಇವತ್ತು ಬಳಸಿದ್ದೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಆ್ಯಂಡ್ ಇವತ್ತು ದೇವರಿಗೆ ನೈವೇದ್ಯಕ್ಕೆ ಅಂತ ನಾನು ಖೀರ್ ಪಾಯಸನ ಮಾಡಿಕೊಂಡಿದ್ದೆ. ನೋಡ್ತಾ ಇದ್ದೀರಾ, ಖೀರ್ ಪಾಯಸ ರೆಡಿ ಮಾಡಿಕೊಂಡೆ ದೇವರಿಗೆ ನೈವೇದ್ಯಕ್ಕೆ. ಅದಾದ ನಂತರ ನಾನು ದೇವರನ್ನು ಅಲಂಕಾರ ಮಾಡಿಕೊಂಡಿದ್ದೆ. ಪೂಜೆಯನ್ನು ಶುರು ಮಾಡ್ತಾಯಿದ್ದೀನಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋ.
ಈಗ ತುಪ್ಪದ ಆರತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಮೂರನೇ ದಿನದ ಚಂದ್ರಘಂಟಾ ದೇವಿಯ ಆರಾಧನೆ ಹೀಗಿತ್ತು. ಪೂಜೆಯ ನಂತರ ಪುಷ್ಪಾರ್ಚನೆಗಳನ್ನು ಮಾಡಿಕೊಂಡೆ, ಮಂತ್ರಗಳನ್ನು ಪಠಿಸಿದೆ. ಇದಾಗಿತ್ತು ನನ್ನ ನವರಾತ್ರಿಯ ಮೂರನೇ ದಿನದ ಪೂಜೆ. ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.